ಹೌದು, ಮೊದಲಿಗೆ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಮಂತ್ರಿ ಆಗಿರೋದ್ರಿಂದ ನಮಗೆ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಮಂಡ್ಯ ಜನತೆ, ಯಾವ ನಮ್ಮ ಮಂಡ್ಯ ಜನತೆ ಇವತ್ತು 2,84,000 ಮತದ ಅಂತರದಲ್ಲಿ ಗೆಲ್ಲಿಸಿದಂಥ ಮಂಡ್ಯ ಜನತೆಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಕುಮಾರಣ್ಣರವರು ಕರ್ನಾಟಕಕ್ಕೆ ಪ್ರಥಮ ಬಾರಿಗೆ ಬರ್ತಿರೋ ಸಚಿವರಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ರು ಅವ್ರಿಗೆ ಬೆಂಗಳೂರಿನಲ್ಲಿ?
ಹೌದು, ಇವು ನಿನ್ನೆ ಒಂದು ತುರ್ತು ಸಭೆ ಕರೆದು ಬೆಂಗಳೂರು ಸಿಟಿಲಿ, ಸಿಟಿ ಆಫೀಸಲ್ಲಿ ಎಲ್ಲ ಡಿಸ್ಕಸ್ ಮಾಡಿದ್ದೀವಿ. ಇವತ್ತು 12 ಗಂಟೆಗೆ ಏರ್ಪೋರ್ಟ್ ಇಳಿತಾರೆ ಅವರು. ಇಳಿದ ತಕ್ಷಣ ನಮ್ಮ ದೇವನಹಳ್ಳಿ ಏರ್ಪೋರ್ಟ್ ಟೋಲ್ ಹತ್ರ ಒಂದು 8-10 ಸಾವಿರ ಜನ ಸೇರಿ ಅವ್ರನ್ನ ಸ್ವಾಗತ ಮಾಡಿ ಅಲ್ಲೊಂದು ಅವ್ರಿಗೆ ಗಾರ್ಲ್ಯಾಂಡ್ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಲ್ಲಿಂದ ಸೀದಾ ಅವರು ಜೆಪಿ ಭವನಕ್ಕೆ 2:30, 3 ಗಂಟೆಗೆ ಬರ್ತಾರೆ. ಬಂದ ತಕ್ಷಣ ಅವ್ರಿಗೆಲ್ಲ ನಾವು ಗಾರ್ಲ್ಯಾಂಡ್ ಮಾಡಿ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಜೊತೆಗೆ ಬಂದಂಥ ಕಾರ್ಯಕರ್ತರಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ, ಸಿಹಿ ಹಂಚ್ತಾ ಇದ್ದೀವಿ.
ಸರ್.
ಮತ್ತೆ ಇವತ್ತು ಕೃಷಿ ಖಾತೆಗೂ ಮತ್ತೆ ಈ ಬೃಹತ್ ಕೈಗಾರಿಕಾ ಖಾತೆಗೂ ಲಿಂಕ್ ಇದೆ. ಇವತ್ತು ಕೃಷಿ ಖಾತೆ ಕೊಟ್ಟರು ಒಂದೇ, ಬೃಹತ್ ಕೈಗಾರಿಕಾ ಖಾತೆ ಕೊಟ್ಟರು ಒಂದೇ. ಯಾಕೆಂದ್ರೆ ಈ ಕೃಷಿಗೂ ಸಂಬಂಧಪಟ್ಟಂತ ಶುಗರ್ ಫ್ಯಾಕ್ಟ್ರಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ಗಳು ಈಗ ಎಲ್ಲ ಮ್ಯಾನ್ ಇದಾಗ್ಬಿಟ್ಟಿದೆ, ಮಿಷಿನರಿ ಆಗ್ಬಿಟ್ಟಿದೆ. ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ಗಳು ಫ್ಯಾಕ್ಟ್ರಿಗಳಿರ್ಬೋದು, ಟ್ರ್ಯಾಕ್ಟರ್ ಫ್ಯಾಕ್ಟ್ರಿಗಳಿರ್ಬೋದು, ಈ ಥರದ್ದು ಎಲ್ಲದು ರೈತರಿಗೆ ಈಸಿ ಆಗುವಂಥ ಕೆಲಸನ ಮತ್ತೆ ಸ್ವಲ್ಪ ಕಡಿಮೆ ದುಡ್ಡಲ್ಲಿ ಸಿಗುವಂಥ ಕೆಲಸವನ್ನ ಕುಮಾರಸ್ವಾಮಿ ಅವ್ರು ಮಾಡ್ತಾರೆ. ಹೆಚ್ಚಿನ ರೀತಿ ಬೃಹತ್ ಕೈಗಾರಿಕೆ ಒತ್ತು ಕೊಟ್ಟು ಜಿಲ್ಲೆ ಜಿಲ್ಲೆಯಲ್ಲಿ ಯುವಕರಿಗೆ ಕೆಲಸ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ.
ಸರ್, ಮಂಡ್ಯ ಜನತೆಗೆ ಕೈಗಾರಿಕೆಯಲ್ಲಿ ಉನ್ನತ ಸ್ಥಾನಮಾನ ಸಿಗ್ಬೋದಲ್ಲಿ ಮಂಡ್ಯ ಜನತೆಗೆ ಆ ಭಾಗದಲ್ಲಿ?
ಅಲ್ಲ, 100ಕ್ಕೆ 100 ಮಂಡ್ಯ ಜನತೆಗೂ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ಇಡೀ ಕರ್ನಾಟಕ ಜನತೆಗೂ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಎಲ್ಲ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಒಂದೊಂದು ಕೈಗಾರಿಕೆಯನ್ನು ಓಪನ್ ಮಾಡಿ ಈ SLC, PUC, ITI, diploma ಯಾರು ಮಾಡ್ಕೊಂಡಿದ್ದೀರಾ ಅಂತ ಯುವಕರಿಗೆ ಅಲ್ಲೇ ಸ್ಥಳೀಯವಾಗಿ ಕೆಲಸ ಕೊಡುವಂಥ ಕಾರ್ಯಕ್ರಮವನ್ನು, ಉದ್ಯೋಗ ಕೊಡುವಂಥ ಕಾರ್ಯಕ್ರಮವನ್ನು ಎಚ್.ಡಿ. ಕುಮಾರಸ್ವಾಮಿ ಅನ್ಕೋತಾರೆ ಅಂತ ನಮಗೊಂದು ಆಶಾಭಾವನೆ ಇದೆ.
ಸರ್, ರಾಜಾಜಿನಗರ ಕ್ಷೇತ್ರದ ಅಧ್ಯಕ್ಷರಾಗಿದ್ರೆ ಹೇಗ್ ಅನಿಸ್ತಿದೆ? ಈಗ ನಿಮ್ಮ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಕೇಂದ್ರದ ಸಚಿವರಾಗಿದ್ದಾರೆ, ನೀವೊಬ್ರು ಅಧ್ಯಕ್ಷರಾಗಿ ಕಾರ್ಯಕರ್ತರಾಗಿ ಏನ್ ಅನಿಸುತ್ತೆ ಬರ್ತೀರಿ?
ಇಲ್ಲ, ನಮಗೆ ತುಂಬಾ ಸಂತೋಷವಾದಂಥ ವಿಷಯ. ಯಾಕಂದ್ರೆ ಎಚ್.ಡಿ. ಕುಮಾರಸ್ವಾಮಿ ಅವರು ಇವತ್ತು ಒಬ್ಬ ನಮ್ಮ ಪಕ್ಷದ ಅಧ್ಯಕ್ಷರಾಗಿ, ಇವತ್ತು ಕೇಂದ್ರ ಸಚಿವರಾಗಿ ಉನ್ನತ ಮಟ್ಟದಲ್ಲಿ ಸ್ಥಾನವನ್ನು ಕೇಂದ್ರದಲ್ಲಿ ತಗೊಂಡು ಇವತ್ತು ಭಾರತ ದೇಶವನ್ನು ಮುನ್ನಡೆಸುವಂತಲ್ಲಿ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ನಮಗೆ ತುಂಬಾ ಹೆಮ್ಮೆ ತಂದಿದೆ. ನಾವು ಅವ್ರ ಕೆಳಗಡೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಇವತ್ತು ಕೆಲಸ ಮಾಡೋಕ್ಕೆ ಹೆಚ್ಚಿನ ಹುಮ್ಮಸ್ಸು ಬಂದಿದೆ ನಮಗೆ, ನಮ್ಮ ಕಾರ್ಯಕರ್ತರಿಗೆಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟೋ ಜನ ಹೇಳ್ತಾ ಇದ್ರು ಜೆಡಿಎಸ್ ಪಕ್ಷ ಮುಗ್ದೇ ಹೋಯ್ತು ಅಂತ. ಈಗ ಕೇಂದ್ರದಲ್ಲಿ ಮಂತ್ರಿ ಆಗಿರ್ಲಾಗಿ ಎಲ್ಲೋ ಒಂದ್ ಕಡೆ ಒಬ್ಬ ಕಾರ್ಯಕರ್ತನೂ ಕೂಡ ಶಕ್ತಿ ಬಂದಿದೆ, ಏನು ಹೆಂಗ್ ಅನ್ಸ್ತಿದೆ?
ಹೌದು, ಅದು ಹುಮ್ಮಸ್ಸು ಹೆಚ್ಚಾಗಿದೆ, ಎಲ್ಲಾ ಕಾರ್ಯಕರ್ತರಲ್ಲೂ ಹುಮ್ಮಸ್ಸು ಹೆಚ್ಚಾಗಿದೆ. ನಮ್ಮನ್ನ ಯಾರು ಹೀಯಾಳಿಸ್ತಾ ಇದ್ರು, ಏನು ಇಲ್ಲ, ಪಕ್ಷನೇ ಮುಗ್ದೋಯ್ತು, ಪಕ್ಷನೇ ಜೆಡಿಎಸ್ ಬಿಜೆಪಿ ಜೊತೆ ಮರ್ಜ್ ಮಾಡ್ಬಿಟ್ರು ಅನ್ಕೊಂಡವ್ರಿಗೆಲ್ಲ ಇವತ್ತು ಎಚ್.ಡಿ. ಕುಮಾರಸ್ವಾಮಿ ಮತ್ತು ಮಂಡ್ಯ ಜನತೆ, ನಮ್ಮ ಕರ್ನಾಟಕದ ಜೆಡಿಎಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಉತ್ತರ ಕೊಟ್ಟಿದ್ದೀವಿ. ಆ ಉತ್ತರಕ್ಕೆ ಇವತ್ತು ಕುಮಾರಸ್ವಾಮಿ ಅವರು ಬೆಂಗಳೂರಿಗೆ ಬರ್ತಾ ಇರೋದು ಕೇಂದ್ರ ಸಚಿವರಾಗಿ ಅಂತ ಅದೇ ಕಾರಣ ಅಂತ, ಅದೇ ಉತ್ತರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.